ನಮ್ಮ ಮನೆಯ ಪ್ರತಿಯೊಂದು ವಸ್ತುವಿನ ಸ್ಥಾನವೂ ನಮ್ಮ ಜೀವನದ ಮೇಲೆ ಆಳವಾದ ಪರಿಣಾಮ ಬೀರುತ್ತದೆ. ವಿಶೇಷವಾಗಿ ಗಡಿಯಾರ ಮತ್ತು ಕ್ಯಾಲೆಂಡರ್ನಂತಹ ಸಮಯವನ್ನು ಸೂಚಿಸುವ ವಸ್ತುಗಳು ಸರಿಯಾದ ಸ್ಥಾನದಲ್ಲಿ ಅಥವಾ ಸರಿಯಾದ ದಿಕ್ಕಿನಲ್ಲಿ ಇಡದಿದ್ದರೆ ಅವು ಋಣಾತ್ಮಕ ಶಕ್ತಿಯನ್ನು ಉಂಟುಮಾಡುತ್ತವೆ. ಆದರೆ ಸರಿಯಾದ ಸ್ಥಾನ ಮತ್ತು ದಿಕ್ಕಿನಲ್ಲಿ ಇಡುವುದರಿಂದ ಇವು ಧನಾತ್ಮಕ ಶಕ್ತಿಯನ್ನು ಮನೆಗೆ ತುಂಬುತ್ತವೆ. ಇದರಿಂದ ಮನೆಯ ಸದಸ್ಯರ ಏಳಿಗೆಯಾಗುತ್ತದೆ ಮತ್ತು ಸುಖ ಸಮೃದ್ಧಿಯು ಹೆಚ್ಚುತ್ತದೆ. ಇಂದಿನ ವಿಜ್ಞಾನವೂ ಸಹ ಮನೆಯಲ್ಲಿರುವ ಪ್ರತಿಯೊಂದು ವಸ್ತುವೂ ಶಕ್ತಿಯ ತರಂಗಗಳನ್ನು ಬಿಡುಗಡೆ ಮಾಡುತ್ತದೆ ಎಂದು ಒಪ್ಪಿಕೊಂಡಿದೆ. ಇದರ ಪರಿಣಾಮವು ಮನುಷ್ಯನ ಜೀವನದ ಮೇಲೆ ಬೀಳುತ್ತದೆ. ಅಂತಹ ಕೆಲವು ವಸ್ತುಗಳು ನಮ್ಮ ಜೀವನದಲ್ಲಿ ಬಹಳ ಮಹತ್ವವನ್ನು ಹೊಂದಿವೆ. ಈ ವಸ್ತುಗಳು ನಮಗೆ ಸಮಯವನ್ನು ಸೂಚಿಸುತ್ತವೆ, ಶುಭ ಮತ್ತು ಅಶುಭ ಸಮಯವನ್ನು ತಿಳಿಯಲು ಸಹಾಯ ಮಾಡುತ್ತವೆ ಮತ್ತು ನಮ್ಮ ಒಳ್ಳೆಯ ಮತ್ತು ಕೆಟ್ಟ ಸಮಯದ ಲೆಕ್ಕವನ್ನು ಇಟ್ಟುಕೊಳ್ಳುತ್ತವೆ. ಈ ವಸ್ತುಗಳು ಯಾವುದೇ ಎಂದರೆ ಗಡಿಯಾರ ಮತ್ತು ಕ್ಯಾಲೆಂಡರ್. ಗಡಿಯಾರವು ಕಳೆದ ಸಮಯ ಮತ್ತು ಮುಂಬರುವ ಸಮಯದ ಬಗ್ಗೆ ನಮಗೆ ಮಾಹಿತಿ ನೀಡುತ್ತವೆ. ನಮ್ಮ ಜೀವನದಲ್ಲಿ ಸಮಯವೇ ಅತ್ಯಂತ ಮಹತ್ವವಾಗಿದೆ. ಸಮಯವು ನಮ್ಮ ಜೀವನ ಚಕ್ರವನ್ನು ನಿಯಂತ್ರಿಸುತ್ತದೆ. ಪ್ರತಿಯೊಬ್ಬರ ಸಮಯವೂ ಒಂದೇ ರೀತಿಯಾಗಿರುವುದಿಲ್ಲ. ಒಳ್ಳೆಯ ಮತ್ತು ಕೆಟ್ಟ ಸಮಯವು ಎಲ್ಲರ ಜೀವನದಲ್ಲೂ ಬಂದೇ ಬರುತ್ತದೆ. ಸಮಯದ ಚಕ್ರವು ಯಾವಾಗಲೂ ಚಲಿಸುತ್ತಿರುತ್ತದೆ. ಯಾರಿಗಾಗಲೂ ಇದು ನಿಲ್ಲುವುದಿಲ್ಲ. ಆದರೆ ಶಾಸ್ತ್ರಗಳ ಪ್ರಕಾರ ಆಚರಣೆ ಮಾಡುವುದರಿಂದ ನಾವು ನಮ್ಮ ಸಮಯವನ್ನು ಬಲಿಷ್ಠಗೊಳಿಸಬಹುದು. ವಾಸ್ತುಶಾಸ್ತ್ರದ ನಿಯಮಗಳನ್ನು ಪಾಲಿಸುವುದರಿಂದ ನಾವು ನಮ್ಮ ಜೀವನವನ್ನು ಇನ್ನಷ್ಟು ಉತ್ತಮಗೊಳಿಸಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಗೋಡೆಯ ಮೇಲೆ ಇಡಲಾದ ಗಡಿಯಾರವು ಬಹಳ ಮಹತ್ವದ ಸಂಕೇತಗಳನ್ನು ನೀಡುತ್ತದೆ. ಗಡಿಯಾರವನ್ನು ಸರಿಯಾದ ದಿಕ್ಕಿನಲ್ಲಿ ಮತ್ತು ಸರಿಯಾದ ಸ್ಥಾನದಲ್ಲಿ ಇಡುವುದರಿಂದ ಜೀವನದಲ್ಲಿ ಅನೇಕ ಶುಭ ಫಲಿತಾಂಶಗಳನ್ನು ಪಡೆಯಬಹುದು. ಈ ಲೇಖನದಲ್ಲಿ ನಾವು ಗಡಿಯಾರ ಮತ್ತು ಕ್ಯಾಲೆಂಡರ್ಗೆ ಸಂಬಂಧಿಸಿದ ಸರಿಯಾದ ದಿಕ್ಕು ಮತ್ತು ಸ್ಥಾನದ ಬಗ್ಗೆ ತಿಳಿಸಲಿದ್ದೇವೆ. ವಾಸ್ತು ನಿಯಮಗಳನ್ನು ಪಾಲಿಸಿ ಗಡಿಯಾರ ಮತ್ತು ಕ್ಯಾಲೆಂಡರನ್ನು ಸರಿಯಾದ ದಿಕ್ಕಿನಲ್ಲಿ ಇಡುವುದರಿಂದ ನೀವೇ ಒಳ್ಳೆಯ ಬದಲಾವಣೆಯನ್ನು ಅನುಭವಿಸುವಿರಿ. ನಿಮ್ಮ ಜೀವನದ ಸಮಸ್ಯೆಗಳು ಒಮ್ಮೆಲೆ ಕೊನೆಗೊಳ್ಳುವುದನ್ನು ನೀವು ಕಾಣುವಿರಿ. ವಾಸ್ತುಶಾಸ್ತ್ರದಲ್ಲಿ ಗಡಿಯಾರವನ್ನು ತಪ್ಪು ದಿಕ್ಕಿನಲ್ಲಿ ಇಡುವುದರಿಂದ ಋಣಾತ್ಮಕ ಫಲಿತಾಂಶಗಳು ದೊರೆಯುತ್ತವೆ ಎಂದು ಹೇಳಲಾಗಿದೆ. ಆದ್ದರಿಂದ ಗಡಿಯಾರ ಮತ್ತು ಕ್ಯಾಲೆಂಡರ್ಗೆ ಸಂಬಂಧಿಸಿದ ಪ್ರಮುಖ ವಾಸ್ತು ನಿಯಮಗಳನ್ನು ತಿಳಿಯೋಣ.
1. ಗಡಿಯಾರದ ಆಕಾರ. ವಾಸ್ತುಶಾಸ್ತ್ರದ ಪ್ರಕಾರ ಗಡಿಯಾರದ ಆಕಾರವು ಗೋಲಾಕಾರ ಅಥವಾ ಅಂಡಾಕಾರವಾಗಿರುವುದು ಅತ್ಯಂತ ಉತ್ತಮವೆಂದು ಪರಿಗಣಿಸಲಾಗುತ್ತದೆ. ನುಕ್ಕಿರುವ ಅಥವಾ ಚೂಪಾದ ಕೋನಗಳಿರುವ ವಸ್ತುಗಳನ್ನು ಋಣಾತ್ಮಕ ಶಕ್ತಿಯ ಮೂಲ ಎಂದು ವಾಸ್ತುಶಾಸ್ತ್ರದಲ್ಲಿ ಭಾವಿಸಲಾಗುತ್ತದೆ. ಆದ್ದರಿಂದ ಗಡಿಯಾರವು ಎಂದಿಗೂ ನುಕ್ಕಿರಬಾರದು.
ಗೋಲಾಕಾರ ಅಥವಾ ಅಂಡಾಕಾರ ಗಡಿಯಾರವೇ ಉತ್ತಮವಾಗಿದೆ. ಅಥವಾ ನೀವು ಚೌಕ ಆಕಾರದ ಗಡಿಯಾರವನ್ನು ಇಡಬಹುದು, ಆದರೆ ಅದರಲ್ಲಿ ಚೂಪಾದ ಕೋನಗಳಿರಬಾರದು. 2. ಗಡಿಯಾರದಲ್ಲಿ ದೇವತೆಗಳ ಚಿತ್ರವಿರಬಾರದು. ಇಂದಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಹಲವು ರೀತಿಯ ಗಡಿಯಾರಗಳು ಲಭ್ಯವಿರುತ್ತವೆ. ಇವುಗಳಲ್ಲಿ ಕೆಲವು ಗಡಿಯಾರಗಳಲ್ಲಿ ದೇವತೆಗಳ ಚಿತ್ರಗಳಿರುತ್ತವೆ. ಇಂತಹ ಗಡಿಯಾರಗಳನ್ನು ತಪ್ಪಿಯೂ ಖರೀದಿಸಬಾರದು. ಯಾಕೆಂದರೆ ದೇವತೆಗಳ ಚಿತ್ರಗಳಿಗೆ ಪೂಜೆ ಆರಾಧನೆ ಮಾಡಲಾಗುತ್ತದೆ. ಚಿತ್ರಗಳಿಗೆ ಹಾರ, ಮಾಲೆ, ಧೂಪ, ಅಗರಬತ್ತಿಗಳನ್ನು ಸಮರ್ಪಿಸಲಾಗುತ್ತದೆ. ಆದರೆ ಗಡಿಯಾರದಲ್ಲಿ ದೇವತೆಗಳ ಚಿತ್ರವಿದ್ದರೆ ಈ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಕೆಲವು ಸಾರಿ ಗಡಿಯಾರದ ಮೇಲೆ ಧೂಳು ಸಂಗ್ರಹವಾಗುತ್ತದೆ. ಇದರಿಂದ ದೇವತೆಗಳಿಗೆ ಅಗೌರವವಾಗುತ್ತದೆ.
3. ನಿಂತ ಗಡಿಯಾರವಿರಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯ ಗೋಡೆಯ ಮೇಲೆ ಇಡಲಾದ ಗಡಿಯಾರವು ಎಂದಿಗೂ ನಿಂತಿರಬಾರದು. ನಿಂತ ಗಡಿಯಾರವನ್ನು ಗೋಡೆಯ ಮೇಲೆ ಇಡುವುದರಿಂದ ಅಶುಭ ಫಲಿತಾಂಶ ದೊರೆಯುತ್ತದೆ. ಗಡಿಯಾರವು ಯಾವಾಗಲೂ ಸರಿಯಾದ ಸಮಯವನ್ನು ತೋರಿಸಬೇಕು. ನೀವು ಬಯಸಿದ್ದರೆ ಸಮಯವನ್ನು ಸ್ವಲ್ಪ ಮುಂದೆ ಇಟ್ಟುಕೊಳ್ಳಬಹುದು, ಆದರೆ ಸಮಯವನ್ನು ಎಂದಿಗೂ ಹಿಂದಕ್ಕೆ ಇಡಬಾರದು. ವಾಸ್ತು ನಿಯಮಗಳ ಪ್ರಕಾರ ನಿಂತ ಗಡಿಯಾರವು ದುರದೃಷ್ಟವನ್ನು ತರುತ್ತದೆ. ಸಮಯಕ್ಕಿಂತ ಹಿಂದುಳಿದಿರುವ ಗಡಿಯಾರವಿರುವ ಮನೆಯ ಜನರು ಯಾವಾಗಲೂ ಎಲ್ಲಾ ಕೆಲಸಗಳಲ್ಲಿ ಹಿಂದೆಯೇ ಇರುತ್ತಾರೆ. ಅವರ ಏಳಿಗೆಯಾಗುವುದಿಲ್ಲ. ಆದ್ದರಿಂದ ಗಡಿಯಾರವನ್ನು ಇಡುವಾಗ ಈ ವಿಷಯದಲ್ಲಿ ವಿಶೇಷ ಗಮನವಿರಿಸಿ. 4. ಗಡಿಯಾರದ ಸರಿಯಾದ ದಿಕ್ಕು. ವಾಸ್ತುಶಾಸ್ತ್ರದ ಪ್ರಕಾರ ಗಡಿಯಾರವನ್ನು ಎಂದಿಗೂ ದಕ್ಷಿಣ ದಿಕ್ಕಿನಲ್ಲಿ ಇಡಬಾರದು. ದಕ್ಷಿಣ ದಿಕ್ಕನ್ನು ಮೃತ್ಯುವಿನ ದಿಕ್ಕು ಎಂದು ಪರಿಗಣಿಸಲಾಗುತ್ತದೆ. ಈ ದಿಕ್ಕಿನ ಗೋಡೆಯ ಮೇಲೆ ಗಡಿಯಾರವನ್ನು ಇಡುವುದರಿಂದ ಅಪಯಶಸ್ಸು ದೊರೆಯುತ್ತದೆ. ದಕ್ಷಿಣ ದಿಕ್ಕಿನ ಗಡಿಯಾರವನ್ನು ಮೂಡುವಾಗ ಮನುಷ್ಯನ ಮುಖವು ದಕ್ಷಿಣಕ್ಕೆ ತಿರುಗಿರುತ್ತದೆ. ಇದನ್ನು ಅಶುಭ ಎಂದು ಭಾವಿಸಲಾಗುತ್ತದೆ. ದಕ್ಷಿಣ ದಿಕ್ಕು ಸ್ಥಗಿತದ ದಿಕ್ಕಾಗಿದ್ದು, ಈ ದಿಕ್ಕಿನಲ್ಲಿ ಸಮಯವನ್ನು ಸೂಚಿಸುವ ವಸ್ತುಗಳನ್ನು ಇಡಬಾರದು. ಇದರಿಂದ ಮನೆಯ ಸದಸ್ಯರ ಏಳಿಗೆಯ ಅವಕಾಶಗಳು ಕುಂಠಿತವಾಗುತ್ತವೆ ಮತ್ತು ಮನೆಯ ಮುಖ್ಯಸ್ಥರ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತದೆ. ಗಡಿಯಾರವನ್ನು ಯಾವಾಗಲೂ ಪೂರ್ವ ಅಥವಾ ಉತ್ತರ ದಿಕ್ಕಿನ ಗೋಡೆಯ ಮೇಲೆ ಇಡಬೇಕು. ಇದರ ಜೊತೆಗೆ ಗಡಿಯಾರವನ್ನು ಮನೆಯ ಮುಖ್ಯದ್ವಾರದ ಮೇಲೆ ಅಥವಾ ಹಿಂದೆ ಇಡಬಾರದು. ಇದರಿಂದ ಸಮಯದ ಅಶುಭ ಪರಿಣಾಮವು ನಿಮ್ಮ ದೈನಂದಿನ ಜೀವನದ ಮೇಲೆ ಬೀರುತ್ತದೆ.
5. ಕ್ಯಾಲೆಂಡರ್ನ ಸರಿಯಾದ ದಿಕ್ಕು.
ಗಡಿಯಾರವು ಸಮಯವನ್ನು ಸೂಚಿಸುತ್ತದೆ, ಆದರೆ ಕ್ಯಾಲೆಂಡರ್ ಶುಭ ಮತ್ತು ಅಶುಭ ತಿಥಿಗಳ ಬಗ್ಗೆ ನಮಗೆ ತಿಳಿಯಪಡಿಸುತ್ತದೆ. ಆದ್ದರಿಂದ ಕ್ಯಾಲೆಂಡರ್ ಇಡಲು ಶುಭ ದಿಕ್ಕನ್ನೇ ಆಯ್ಕೆ ಮಾಡಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಕ್ಯಾಲೆಂಡರ್ಗೆ ಪೂರ್ವ ಅಥವಾ ಉತ್ತರ ದಿಕ್ಕು ಉತ್ತಮವೆಂದು ಪರಿಗಣಿಸಲಾಗಿದೆ. ಪೂರ್ವ ದಿಕ್ಕಿನಲ್ಲಿ ಉದಯಿಸುವ ಸೂರ್ಯನ ಚಿತ್ರವಿರುವ ಕ್ಯಾಲೆಂಡರ್ ಅನ್ನು ಇಡುವುದು ಒಳ್ಳೆಯದು. ಕೆಂಪು ಅಥವಾ ಗುಲಾಬಿ ಬಣ್ಣದ ಕ್ಯಾಲೆಂಡರ್ ಇಡುವುದರಿಂದ ಶುಭ ಫಲಿತಾಂಶಗಳು ದೊರೆಯುತ್ತವೆ. ಉತ್ತರ ದಿಕ್ಕಿನಲ್ಲಿ ನದಿ, ಸಮುದ್ರ, ಜಲಪಾತ ಮುಂತಾದ ಚಿತ್ರಗಳಿರುವ ಕ್ಯಾಲೆಂಡರ್ ಇಡಬೇಕು. ಇದರಲ್ಲಿ ಹಸಿರು ಮತ್ತು ಬಿಳಿ ಬಣ್ಣವನ್ನು ಹೆಚ್ಚಾಗಿ ಬಳಸಿರಬೇಕು. ಆದರೆ ಕ್ಯಾಲೆಂಡರ್ನಲ್ಲಿ ಹಿಂಸಾತ್ಮಕ ಪ್ರಾಣಿಗಳ ಚಿತ್ರಗಳು ಅಥವಾ ದುಃಖಿತ ಮುಖಗಳ ಚಿತ್ರಗಳು ಇರಬಾರದು. ಏಕೆಂದರೆ ಇಂತಹ ಚಿತ್ರಗಳು ಮನೆಯಲ್ಲಿ ಋಣಾತ್ಮಕ ಶಕ್ತಿಯನ್ನು ಹರಡುತ್ತವೆ. ಹೊಸ ಕ್ಯಾಲೆಂಡರ್ ಅನ್ನು ಹಳೆಯ ಕ್ಯಾಲೆಂಡರ್ನ ಮೇಲೆ ಇಡಬಾರದು, ಏಕೆಂದರೆ ಇದರಿಂದ ಮನೆಯಲ್ಲಿ ಋಣಾತ್ಮಕತೆ ಪ್ರವಹಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಗಡಿಯಾರ ಮತ್ತು ಕ್ಯಾಲೆಂಡರ್ಗೆ ಸಂಬಂಧಿಸಿದ ಈ ಪ್ರಮುಖ ಮಾಹಿತಿಯನ್ನು ಅನುಸರಿಸುವುದರಿಂದ ನಿಮ್ಮ ಜೀವನದಲ್ಲಿ ಧನಾತ್ಮಕ ಬದಲಾವಣೆಯನ್ನು ತರಬಹುದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.